ವಿಧಾನ ಪರಿಷತ್ ಸದಸ್ಯರ ಅನುದಾನದ ಅಡಿಯಲ್ಲಿ 22 ತ್ರಿಚಕ್ರ ವಾಹನ ವಿತರಿಸಿದ ಮಾಜಿ ಸಚಿವ, ಹಾಲಿ ವಿಧಾನ ಪರಿಷತ್ ಸದಸ್ಯರಾದ ಎಂಟಿಬಿ ನಾಗರಾಜ್. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದ ಅಂಬೇಡ್ಕರ್ ಭವನದಲ್ಲಿ ಮಾಜಿ ಸಚಿವರು, ಹಾಲಿ ವಿಧಾನ ಪರಿಷತ್ ಸದಸ್ಯರಾದ ಎಂಟಿಬಿ ನಾಗರಾಜ್ ಅವರು ತಮ್ಮ ಅನುದಾನದಲ್ಲಿ 22 ತ್ರಿಚಕ್ರ ವಾಹನಗಳನ್ನು ವಿಶೇಷ ಚೇತನರಿಗೆ ವಿತರಿಸಿ ಮಾತನಾಡಿದರು. ಇನ್ನು ಅವರು ನಮ್ಮ ಅನುದಾನದಲ್ಲಿ 5ರಿಂದ 10% ವಿಶೇಷ ಚೇತನರಿಗೆ ಮೀಸಲಿಟ್ಟು ಸಮಾಜದಲ್ಲಿ ಹುಟ್ಟು ಅಥವಾ ಇತರೆ ಕಾರಣಗಳಿಂದ ಅಂಗವಿಕಲರಾದವರನ್ನು ಗುರುತಿಸಿ ಅವರ ಅನುಕೂಲಕ್ಕಾಗಿ ತ್ರಿಚಕ್ರ ವಾಹನಗಳನ್ನು ವಿತರಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ಇಂದು 22 ತ್ರಿಚಕ್ರ ವಾಹನಗಳನ್ನು ವಿತರಿಸಿದ್ದು, ನಮ್ಮ ರಾಜಕೀಯ ಅವಧಿಯಲ್ಲಿ 102 ತ್ರಿಚಕ್ರ ವಾಹನಗಳನ್ನು ವಿತರಿಸಿದ್ದೇವೆ ಎಂದು ತಿಳಿಸಿದ್ದು, ಇನ್ನೂ 7 ವಾಹನಗಳನ್ನು ವಿತರಿಸುವಷ್ಟು ಅನುದಾನ ನಮ್ಮಲ್ಲಿದ್ದು ಫಲಾನುಭವಿಗಳ ಆಯ್ಕೆಯಾಗಬೇಕು. ಆ ನಿಟ್ಟಿನಲ್ಲಿ ನಮ್ಮ ಮುಖಂಡರುಗಳಿಗೆ ಕೂಡ ತಿಳಿಸಿದ್ದು, ಆ ಫಲಾನುಭವಿಗಳನ್ನು ಆಯ್ಕೆ ಮಾಡಿದ ನಂತರ ಬಾಕಿ ಇರುವ 7 ವಾಹನಗಳನ್ನು ವಿತರಿಸುತ್ತೇವೆ ಎಂದರು. ಇದೇ ಸಂದರ್ಭದಲ್ಲಿ ವಾಹನಗಳನ್ನು ಪಡೆದ ವಿಶೇಷ ಚೇತನರು ಎಂಟಿಬಿ ನಾಗರಾಜ್ ಅವರಿಗೆ ಧನ್ಯವಾದಗಳನ್ನು ತಿಳಿಸಿದ್ದಾರೆ.
ನಮ್ಮ ಹೆಸರು ಮುನಿಕೃಷ್ಣಪ್ಪ ಅಂತ. ಈ ನರದೌರ್ಬಲ್ಯ ತೊಂದರೆಯಿಂದ ಕಾಲು ಆಂಪ್ಯುಟೇಷನ್ ಆಗಿ ಆಸ್ಪತ್ರೆಯಲ್ಲಿ ಕಾಲು ತೆಗೆದಿರ್ತಾರೆ. ಹೀಗಾಗಿ ನಡೆಯಕ್ಕೆ ತುಂಬ ತೊಂದರೆ ಇದ್ದು ನಡೆಯಲು ಸಾಧ್ಯ ಇಲ್ಲ. ಮಾನ್ಯ ಮಾಜಿ ಶಾಸಕರಾದಂಥ MTB ನಾಗರಾಜಣ್ಣವರ ಅನುದಾನದಲ್ಲಿ ನಮಗೆ ಅನುಕೂಲ ಮಾಡಿಕೊಟ್ಟಿದ್ದ, ವಾಹನ ನೀಡಿ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವರಿಗೆ ತುಂಬ ದೂರದ ಧನ್ಯವಾದಗಳು.
ಈಗ ನಮ್ಗೆ ಆಕ್ಸಿಡೆಂಟ್ ಆಗಿ 2 ವರ್ಷ ಆಯಿತು. 2 ವರ್ಷ ಆಯಿತು. ಗಾಡಿ ಇಲ್ದಿರ ಎಲ್ಲಿ ಸಣ್ಣ ಜೈಲು ಇದ್ದಂಗೆ ಮನೇಲಿ ಇದ್ವಿ. ಈಗ ಗಾಡಿ ಕೊಟ್ಟವ್ರೆ. ಇಲ್ಲಿಂದ ಆಚೆ ಏನಾದರೂ ಓಡಾಡೋಕ್ಕೆ, ಬೇರೆ ಏನಾನ ವ್ಯವಹಾರ ಮಾಡೋದಂತ ಇದ್ದೀನಿ. ಅಲ್ಲಿ ತುಂಬ thanks. ಅವ್ರು ಕೊಟ್ಟಿದ್ದು ಒಳ್ಳೆ, ನಾಗರಾಜ್ ಕೊಟ್ಟಿದ್ದು ಲೆಟ್ರು ಅವ್ರು ಕೊಟ್ಟಿದ್ದು ಒಳ್ಳೆ, ತುಂಬ thanks. ಎಲ್ರಿಗೂ ಅನುಕೂಲ ಆಗಿರ್ತದೆ.
ಮೊದಲು ಮನೆಯಲ್ಲಿ ಇದ್ದು ಬೇಜಾರಾಗ್ತಾ ಇತ್ತು. ಆಮೇಲೆ ಇದು ಬೈಕ್ ಕಟ್ ಮೇಲೆ ಇದು ಇವಾಗ ಆಚೆ ಕಡೆ ಬರಕ್ಕೆ ಕಷ್ಟ ಇಲ್ಲ.
ವಿಧಾನ ಪರಿಷತ್ ಸದಸ್ಯರ ಅನುದಾನದ ಅಡಿಯಲ್ಲಿ ನಮಗೆ ಪ್ರತಿ ವರ್ಷ ಸರ್ಕಾರ ಕೊಡ್ತಕ್ಕಂಥ 2 ಕೋಟಿ ಅನುದಾನದಲ್ಲಿ ಇವ್ರಿಗೆ 5%, 10% ರಿಸರ್ವೇಷನ್ ಅಂತ ಇಟ್ಟಿರ್ತಾರೆ. ಅದು ಇಂತಹ ಸಮಾಜದಲ್ಲಿರ್ತಕ್ಕಂಥ ಅಂಗವಿಕಲರಿಗೆ, ವಿಕಲಚೇತನರಿಗೆ ತ್ರೀ ವೀಲರ್ ಗಾಡಿ ಕೊಡಬೇಕು, ಮೂರು ಚಕ್ರದ ಗಾಡಿ ಅವ್ರಿಗೆ ಕೊಡಬೇಕು ಅಂತೇಳಿ ಇದು ಭಾಳ ಹಿಂದಿನಿಂದಲೂ ಕೂಡ ಎಲ್ಲ ಸರ್ಕಾರಗಳ ಸುತ್ತೋಲೆ ಇದೆ. ನಾನಿಂದ 2004ರಿಂದ ಇದುವರೆಗೂ ನಮ್ಮ ಅವಧಿನಲ್ಲಿ ಇವತ್ತು ಕೊಡ್ತಕ್ಕಂಥ 22 ಸೇರಿ 105 ವಿತರಣೆ ಮಾಡಿದ್ವಿ. 105 ಮೂರು ಚಕ್ರದ ತ್ರಿಚಕ್ರ ವಾಹನಗಳನ್ನು ನಾವು ವಿತರಣೆ ಮಾಡಿದ್ದೀವಿ. ಇದರ ಬೆಲೆ 95,000 ರೂಪಾಯಿ.
ಇವತ್ತು 22 ಜನ ವಿಕಲಚೇತನರಿಗೆ ಈಗಾಗಲೇ ವಿತರಣೆ ಮಾಡಿ ಅವ್ರಿಗೆ ಬೀಗದ ಕೈಯನ್ನು ಕೂಡ ಅವರ ವಶಕ್ಕೆ ನಾವು ಕೊಟ್ಟಿದ್ದೇವೆ. ಇದು ನಮ್ಮ ವಿಧಾನ ಪರಿಷತ್ ಸದಸ್ಯರ ಅನುದಾನದಲ್ಲಿ ಕೊಡ್ತಕ್ಕಂಥ ಗ್ರ್ಯಾಂಟ್. ಇನ್ನೂ ಕೂಡ ನಾವೀಗ 8-7 ಜನಕ್ಕೆ ಕೊಡ್ಬೋದು, ನಮ್ಮ ಹತ್ರ ಹಣ ಇದೆ. ಅದಕ್ಕೆ ನಮಗೀಗ ಫಲಾನುಭವಿಗಳು ಆಯ್ಕೆ ಆಗಬೇಕು. ಅದಕ್ಕೆ ನಾನು ಈಗಾಗಲೇ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರು, ನಮ್ಮ ಎಲ್ಲ ಗೌರವಾನ್ವಿತ ಸದಸ್ಯರಿಗೆ ಹೇಳಿದ್ದೆ, ನಿಮ್ಮ ನಿಮ್ಮ ವಾರ್ಡಲ್ಲಿ ಯಾರಾದರೂ ಇದ್ದರೆ ಈಗ 2 ರೆಡಿ ಇದೆ, 2 ಯಾರಾದರೂ ಕೊಡಿ, ಅವರಿಬ್ಬರಿಗೆ ವಿತರಣೆ ಮಾಡೋಣ ಅಂತೇಳಿ. ಅಂದರೆ ಡ್ರೈವಿಂಗ್ ಲೈಸೆನ್ಸು ಕಡ್ಡಾಯವಾಗಿರಬೇಕು. ಈಗ ವಿಕಲಚೇತನರು ಅಂತೇಳಿ ಡಾಕ್ಟ್ರು 75%ಗೆ ಸರ್ಟಿಫೈಡ್ ಮಾಡಿ ಬರ್ಕೊಡ್ಬೇಕು. ಇವೆರಡೂ ಇದ್ದರೆ, ಅಂಥವ್ರು ಇದ್ದರೆ ಈಗಲೂ ಕೂಡ ನಮ್ಮ ಹತ್ರ 7 ಜನ ಕೊಡುವಂಥ ಅವಕಾಶಗಳಿದೆ. ಅದು ಕೂಡ ನಾವು ವಿತರಣೆ ಮಾಡ್ತೀವಿ. ಇವತ್ತು ಏನು ಸಮಾಜದಲ್ಲಿ ಇಂತಹ ಹುಟ್ಟುತ್ತಾ ಅಂಗವಿಕಲತೆ ಇರ್ಬೋದು, ಮತ್ತು ಇನ್ನೇನೋ ಬೇರೆ ಬೇರೆ ಕಾರಣದಿಂದ ಆಕ್ಸಿಡೆಂಟ್ ಆಗಿ ಅಂಗವಿಕಲತೆ ಇರ್ಬೋದು, ಇಂಥ ವಿಕಲಚೇತನರಿಗೆ ಸಮಾಜದಲ್ಲಿರ್ತಕ್ಕಂಥ ಆರ್ಥಿಕವಾಗಿ ಹಿಂದುಳಿದಂಥವ್ರು ಇರ್ಬೋದು ಅಥವಾ ಮಧ್ಯಮ ವರ್ಗದವರು ಇದ್ದರು, ಯಾವುದೇ ಸಮುದಾಯಗಳಾಗಿದ್ದರೂ ಕೂಡ ಅವ್ರಿಗೆ ಕೊಡ್ತಕ್ಕಂಥ ಒಂದು ಸರ್ಕಾರದ ಸುತ್ತೋಲೆ ಇದೆ. ಅದರಂತೆ ಇವತ್ತು ನಾವು ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ನಮ್ಮ ಸದಸ್ಯರುಗಳು, ಮುಖಂಡರುಗಳು, ನಾವೆಲ್ಲರೂ ಸೇರಿ ಇವತ್ತು ಇವರಿಗೆ 22 ವಿಕಲಚೇತನರಿಗೆ ಇದನ್ನು ವಿತರಣೆ ಮಾಡಿದೆ.